ಬಡವರ ಜೀವಕ್ಕೆ ಬೆಲೆನೇ ಇಲ್ವಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ಸಿಗ್ತಾ ಇಲ್ಲ ಅನ್ನೋ ಆರೋಪಗಳು ಮೇಲಿಂದ ಮೇಲೆ ಕೇಳ ಬರ್ತಲೇ ಇದೆ. ತಾಯಂದಿರನ್ನ ಬಲಿ ಪಡಿತಾ ಇದೆ ಬಿಮ್ಸ್. ಹಾಗಾದ್ರೆ ಬಿಮ್ಸ್ ಆಸ್ಪತ್ರೆಯಲ್ಲಿ ಏನಾಗ್ತಿದೆ? ನಾಲ್ಕೇ ದಿನಗಳಲ್ಲಿ ಮೂವರು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ಅವ್ರಿಗೆ ಸಿಗ್ತಿಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸಿಸರಿಯನ್ಗೆ ಒಳಗಾಗಿದ್ರು ಇವರೆಲ್ಲ. ಶಸ್ತ್ರಚಿಕಿತ್ಸೆ ಬಳಿಕ ಸೋಂಕು ತಗುಲಿದೆ, ಮೂವರು ದುರ್ಮರಣಕ್ಕೀಡಾಗಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಆಸ್ಪತ್ರೆ ಕಡೆಗೆ ತಲೆ ಹಾಕ್ತಾ ಇಲ್ಲ ಆರೋಗ್ಯ ಸಚಿವರು, ಹಾಗೇನೆ ಉಸ್ತುವಾರಿ ಸಚಿವರು ಅವರು ಪತ್ತೆ ಇಲ್ಲ. ನಾಮಕಾವಾಸ್ತೆಗೆ ತನಿಖೆ ಹೆಸರಲ್ಲಿ ತಂಡ ಎಲ್ಲ ರಚನೆ ಮಾಡ್ಕೊಂಡಿದ್ದಾರೆ. ಸಿಸೇರಿಯನ್ ಆದ್ಮೇಲೆ ಕೆಲವರ ಸ್ಥಿತಿ ಗಂಭೀರವಾಗಿದೆ, ಮೂರು ಜನ ಸತ್ತೇ ಹೋಗಿದ್ದಾರೆ. ಇನ್ನು ಕೆಲವರ ಪರಿಸ್ಥಿತಿ ಗಂಭೀರವಾಗಿದೆ. ಬಾಣಂತಿಯರ ಸರಣಿ ಸಾವಿನ ನಿರ್ಲಕ್ಷ್ಯದ ಹೊಣೆ ಯಾರದ್ದು? ಹಾಗಾದ್ರೆ ಹೆರಿಗೆ ಅಂದ್ರೆ ಪುನರ್ಜನ್ಮ ಅಂತ ಕರೀತಾರೆ. ಸಿಸೇರಿಯನ್ಗೆ ಒಳಗಾಗಿದ್ದಾರೆ ಕಾರಣಾಂತರಗಳಿಂದ. ಅಂದ್ರೆ ಆಪರೇಷನ್ ಆದ್ಮೇಲೆ ಸೂಕ್ತ ರೀತಿಯಲ್ಲಿ ಅವರನ್ನ ಮಾನಿಟರ್ ಮಾಡಬೇಕಾಗಿತ್ತು. ಮೂರು ಜನ ಸತ್ತೇ ಹೋದ್ರೆ ಇನ್ನು ಕೆಲವರು ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಮನಕಲಕುವಂತ ಘಟನೆಯಾಗಿದೆ. ಪತ್ನಿ ಸಾವಿನಿಂದ ಮನನೊಂದು ಪತಿ ಆತ್ಮಹತ್ಯೆಗೂ ಪ್ರಯತ್ನವನ್ನ ಪಟ್ಟಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಬಸವರಾಜು. ಬಸವರಾಜು, ಸಿಸೇರಿಯನ್ ಆದ್ಮೇಲೆ ಏನ್ ಸಮಸ್ಯೆ ಆಗ್ತಾ ಇದೆ? ಕಳೆದ ಮೂರು ದಿನಗಳಿಂದ ಒಂದೇ ಡಾಕ್ಟರ್ ಇಂದ ಈ ಪ್ರಾಬ್ಲಮ್ ಆಗ್ತಿರೋದಾ, ಏನಾಗ್ತಿದೆ?
ಶರ್ಮಿತಾ, ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸರಣಿ ಸಾವು ನಡೀತಾ ಇರ್ತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲಿ ಒಂದು ರೀತಿಯ ಆತಂಕ ಮತ್ತು ಬೆಚ್ಚಿ ಕೂಡ ಬೀಳಿಸಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈ ರೀತಿಯಾಗಿ ಸಿಸೇರಿಯನ್ ಅಂದ್ರೆ ಹೆರಿಗೆಗೆ ದಾಖಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂಬತ್ತು ಬಾಣಂತಿ ಮಹಿಳೆಯರಿಗೆ ಒಂದು ಸಿಸೇರಿಯನ್ ಮೂಲಕ ಒಂದು ಹೆರಿಗೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಹೆರಿಗೆ ಸಂದರ್ಭದಲ್ಲಿ ಆ ಸೋಂಕು ತಗುಲಿ ಸೋಂಕು ತಗುಲಿ ಈ ರೀತಿಯಾಗಿ ಒಂದು ಆ ದಿಢೀರಂತ ಆ ಬಾಣಂತಿ ಮಹಿಳೆಯರು ಕೂಡ ಅಸ್ವಸ್ಥವನ್ನು ಕೂಡ ಗೊಂಡಿರ್ತಕ್ಕಂಥದ್ದು. ಅಸ್ವಸ್ಥಗೊಂಡ ಬಳಿಕ ಆ ಬಹುತೇಕ ಒಂಬತ್ತು ಮಹಿಳೆಯರಿಗೆ ಕೂಡ ಮೂತ್ರಪಿಂಡ ಸಮಸ್ಯೆ ಮತ್ತು ಬಹುಾಂಗಗಳ ವೈಫಲ್ಯ ಕೂಡ ಆಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ಒಂಬತ್ತು ಬಾಣಂತಿಯರ ಪೈಕಿ ನಾಲ್ಕು ದಿನದಲ್ಲಿ ಮೂರು ಬಾಣಂತಿ ಮಹಿಳೆಯರು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು. ಇನ್ನುಳಿರ್ತಕ್ಕಂಥ ಆರು ಬಾಣಂತಿ ಮಹಿಳೆಯರನ್ನ ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿರ್ತಕ್ಕಂಥದ್ದು. ಆ ಪೈಕಿ ಇಬ್ಬರ ಸ್ಥಿತಿ ಕೂಡ ಗಂಭೀರ ಇದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಅವರನ್ನು ಕೂಡ ಈಗ ಐಸಿಯುನ ವೆಂಟಿಲೇಟರ್ ಅಲ್ಲಿ ಕೂಡ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಆದ್ರೆ ಪ್ರಮುಖವಾಗಿ ಈ ರೀತಿಯಾಗಿ ಆ ಬಾಣಂತಿ ಮಹಿಳೆಯರು ದಿಢೀರಾಗಿ ಅಸ್ವಸ್ಥಗೊಳ್ಳಲಿಕ್ಕೆ ಮತ್ತು ಈ ರೀತಿಯ ಸೋಂಕು ತಗಲಿಕ್ಕೆ ಏನ್ ಕಾರಣ ಅನ್ನೋದು ಕೂಡ ಈಗ ಪತ್ತೆ ಹಚ್ಚಲಿಕ್ಕೆ ಕೂಡ ವೈದ್ಯರ ತಂಡ ಕೂಡ ಮುಂದಾಗಿರ್ತಕ್ಕಂಥದ್ದು. ಆದ್ರೆ ಇದು ಕಳೆದ ನಾಲ್ಕು ದಿನಗಳಲ್ಲಿ ಮೂರು ಬಾಣಂತಿಯರ ಮಹಿಳೆಯರು ಒಂದು ಸಾವನ್ನಪ್ಪಿರ್ತಕ್ಕಂಥದ್ದು ದೊಡ್ಡ ಒಂದು ಚರ್ಚೆ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಆದ್ರೆ ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ರಾಜ್ಯ ಸರ್ಕಾರ ಇದುವರೆಗೆ ಕೂಡ ಕಣ್ಣು ಬಿಡ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಆ ಹೇಳ್ಬೇಕಾಗುತ್ತೆ. ಯಾಕೆಂತಂದ್ರೆ ರಾಜ್ಯದ ಆರೋಗ್ಯ ಸಚಿವರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಯಾರು ಯಾರೊಬ್ಬರು ಕೂಡ ಈ ಒಂದು ಘಟನೆ ಬಗ್ಗೆ ಕೂಡ ಮಾತಾಡ್ತಾ ಇಲ್ಲ. ಮತ್ತೆ ಈ ಘಟನೆ ಬಗ್ಗೆ ಕೂಡ ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಕೂಡ ಯಾವ ನಿರ್ದೇಶನಗಳನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಅಸ್ವಸ್ಥ ಮಹಿಳೆಯರ ಸ್ಥಿತಿ ಕೂಡ ಮತ್ತಷ್ಟು ಗಂಭೀರ ಕೂಡ ಆಗ್ತಾ ಇದೆ. ಆ ಅವರ ಒಂದು ಅದರ ಉಳಿತಕ್ಕಂಥ ಇಬ್ಬರ ಸ್ಥಿತಿ ಕೂಡ ಗಂಭೀರ ಇದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೆ ನಾಮಕವಾಸ್ತೆ ವಾಣಿವಿಲಾಸ ಆಸ್ಪತ್ರೆಯ ಸೂಪರಿಂಟೆಂಡೆಂಟ್ ಆಗಿರ್ತ ಸೂಪರಿಂಟೆಂಡೆಂಟ್ ಅವರ ನೇತೃತ್ವದಲ್ಲಿ ಒಂದು ತನಿಖಾ ತಂಡ ಬಂತು. ಅದು ಬೆಳಿಗ್ಗೆ ಬಂದು ಮತ್ತೆ ವಾಪಸ್ ಕೂಡ ಹೋಗಿರ್ತಕ್ಕಂಥದ್ದು. ಇದು ಕೇವಲ ತನಿಖಾ ತಂಡ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಹೋಗಿದ್ದು ಬಿಟ್ರೆ ಯಾವ ಕಾರಣಕ್ಕಾಗಿ ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು, ಇದರಲ್ಲಿ ಯಾರ ನಿರ್ಲಕ್ಷ್ಯ ಇದೆ ಅನ್ನೋದು ಕೂಡ ಇಲ್ಲಿ ಪತ್ತೆ ಹಚ್ಚಲಿಕ್ಕೆ ಕೂಡ ತನಿಖಾ ತಂಡ ಕೂಡ ಇದುವರೆಗೂ ಕೂಡ ಸಾಧ್ಯ ಆಗಿಲ್ಲ. ಅಲ್ಲಿ ಕೇವಲ ನಾಮಕವಾಸ್ತೆ ತನಿಖಾ ತಂಡ ಬಂದು ಹೋಗಿದ್ದು ಬಿಟ್ರೆ ಇಲ್ಲಿ ಬಡ ಗರ್ಭ ಗರ್ಭಿಣ ಮಹಿಳೆಯರಿಗೆ ಏನು ಸಾವನ್ನಪ್ಪಿರ್ತಕ್ಕಂಥ ಅವರ ಆ ಸಾವಿಗೆ ನಿಖರವಾದಂತ ಕಾರಣ ಏನನ್ನೋದು ಕೂಡ ಇದುವರೆಗೂ ಕೂಡ ಪತ್ತೆ ಹಚ್ತಾ ಇಲ್ಲ. ಮತ್ತೊಂದು ಕಡೆ ಈ ಹಿಂದೆ ಕೂಡ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ಇದೇ ರೀತಿಯಾಗಿ ಜನರೇಟರ್ ಕೈ ಕೊಟ್ಟು ಐಸಿಯುಲಿರ್ತಕ್ಕಂಥ ಮೂರು ಜನ ಸಾವನ್ನಪ್ಪಿದ ಕೂಡ ಇದೇ ರೀತಿ ತನಿಖಾ ತಂಡ ಬಂದು ನಾಮಕವಾಸ್ತು ಹೋಗಿ ಹೋಗಿದ್ರು ಬಿಟ್ರೆ ಘಟನೆಗೆ ಏನು ಕಾರಣ ಮತ್ತು ಯಾರ ನಿರ್ಲಕ್ಷ್ಯ ಅನ್ನೋದ್ರ ಬಗ್ಗೆ ಕೂಡ ಯಾರ ಮೇಲೆ ಕೂಡ ಕ್ರಮ ಕೂಡ ಆಗಿರ್ಲಿಲ್ಲ. ಅದೇ ರೀತಿಯಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಕೂಡ ಇಲ್ಲಿ ಕೂಡ ಸರಣಿ ಸಾವು ಬಾಣಂತಿಯರು ಕೂಡ ಆಗಿರ್ತಕ್ಕಂಥದ್ದು. ಇಲ್ಲಿ ಕೂಡ ಇದೇ ರೀತಿಯ ತನಿಖಾ ತಂಡ ಬಂದು ನಾಮಕವಾಸ್ತೆ ವಾಪಸ್ ಹೋಗಿರ್ತಕ್ಕಂಥದ್ದು ಜನರಲ್ಲಿ ಒಂದು ರೀತಿಯ ಆತಂಕವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ರಾಜ್ಯ ಸರ್ಕಾರ ಇಲ್ಲಿ ಬಡ ಮಹಿಳೆಯರ ಜೊತೆಗೆ ಇಲ್ಲಿ ಏನು ಜಿಲ್ಲಾಸ್ಪತ್ರೆ ಇದೆ, ಇಲ್ಲಿ ಸಾಕಷ್ಟು ಬಡ ಮಹಿಳೆಯರು ಕೂಡ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಯಾಕೆಂತಂದ್ರೆ ಸರ್ಕಾರ ಕೂಡ ಈಗಾಗಲೇ ಜಿಲ್ಲಾಸ್ಪತ್ರೆಯನ್ನು ಕೂಡ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮೇಲುದರ್ಜೆಗೆ ಕೂಡ ಏರ್ಸಿರ್ತಕ್ಕಂಥದ್ದು. ಪ್ರತಿನಿತ್ಯ ಸಾಕಷ್ಟು ಹೆರಿಗೆಗಾಗಿ ಮಹಿಳೆಯರು ಕೂಡ ಬರ್ತಾರೆ. ಆದ್ರೆ ಈ ರೀತಿಯಾಗಿ ಸರ್ಕಾರ ಆಸ್ಪತ್ರೆಯಲ್ಲಿ ಆದ್ರೆ ಜನ ನಂಬೋದು ಹೇಗೆ ಅನ್ನೋದು ಕೂಡ ಜನರು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ಈಗ ಪ್ರಮುಖವಾಗಿ ಯಾರು ನಿರ್ಲಕ್ಷ್ಯ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಮತ್ತು ನಿರ್ಲಕ್ಷ್ಯ ಯಾಕೆ ಈ ರೀತಿಯಾಗಿ ಮೂರು ಜನ ಬಾಣಂತಿ ಮಹಿಳೆಯರು ಸಾವನ್ನಪ್ಪಕ್ಕೆ ಕಾರಣಕ್ಕೆ ಯಾರು ನಿರ್ಲಕ್ಷ್ಯ ಇದೆ ಮತ್ತು ಅಲ್ಲಿ ಸಿಬ್ಬಂದಿಗಳ ನಿರ್ಲಕ್ಷ್ಯ ಇದೆ ಅಥವಾ ವೈದ್ಯರ ನಿರ್ಲಕ್ಷ್ಯ ಇದೆ ಅನ್ನೋದು ಕೂಡ ಇನ್ನೂ ಕೂಡ ತನಿಖಾ ತಂಡ ಪತ್ತೆ ಹಚ್ಚ ಹಚ್ಚದೇ ಇರ್ತಕ್ಕಂಥದ್ದು ಕೂಡ ಇಲ್ಲಿ ದೊಡ್ಡ ದುರಂತ ಅಂತ ಹೇಳ್ಬೋದು.
Okay
Sharmita.
fine, thank you Basavaraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.